ಹಾಯ್ ಫ್ರೆಂಡ್ಸ್, karunya kannada ವ್ಲಾಗ್ಸ್ಗೆ ಸ್ವಾಗತ. ನಾನು ಈ ದಿನ ಮಜ್ಜಿಗೆ ಮೆಣಸಿನ್ಕಾಯಿ ಹೇಗೆ ಮಾಡೋದು ನಿಮಗೆ ತೋರಿಸ್ತೀನಿ. ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಈ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಕ್ಕೆ ನಾನು ಒಂದು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿನಿ. ನಾನು ಈ ದಪ್ಪ ಮೆಣಸಿನ್ಕಾಯಿ ತೊಗೊಂಡಿನಿ, ಇದರಲ್ಲಿ ಖಾರ ಕಡಿಮೆ ಇರ್ತೈತಂತ ತೆಗೆದುಕೊಂಡು ನೋಡಿರಿ ಹೀಗೆ ಸೀಳೀನಿ ನಾನೆಲ್ಲ. ಎಲ್ಲ ಮೆಣಸಿನ್ಕಾಯಿ ಒಂದು ಕೆ ಜಿ ಆಗೋಷ್ಟು ತಗೊಂಡು ಹಿಂಗೆಲ್ಲ ಸೀಳ್ರಿ. ಅದಕ್ಕೆ ಒಂದು ಬಟ್ಲದಲ್ಲಿ ಒಂದು ಸ್ಪೂನ್ ಮೆಂತ್ಯ ಬೀಜ, ಒಂದೂವರೆ ಸ್ಪೂನ್ ಜೀರಿಗೆಯನ್ನು ತೆಗೆದುಕೊಂಡಿನಿ. ಇದನ್ನು ಈಗ ಪುಡಿ ಮಾಡಿಕೊಂಡಿನಿ ರೀ. ಆದಮೇಲೆ ಒಂದು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಲೀಟರ್ ಮೊಸರು, ಅಂದರೆ ಒಂದು ಕೆ ಜಿ ಮೊಸರು ತಗೊಂಡಿನಿ. ಅದನ್ನು ಮಜ್ಜಿಗೆ ಮಾಡಿ ಆದಮೇಲೆ ಇದರಲ್ಲಿ ಇನ್ನೂರೈವತ್ತು ಎಮ್ ಎಲ್ ನೀರು ಹಾಕ್ಕೊಂಡಿನಿ. ಜೊತೆಗೆ ಪುಡಿ ಮಾಡಿರುವಂಥ ಮೆಂತ್ಯ ಮತ್ತು ಜೀರಿಗೆ ಪುಡಿಯನ್ನು ಹಾಕಿ ಒಂದೂವರೆ ಮುಷ್ಟಿಯಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಚೆನ್ನಾಗಿ ಕಲಸ್ರಿ, ಗಂಟು ಇಲ್ದಂಗೆ ಕಲಸ್ರಿ. ಹಾಗೆ ಉಪ್ಪು ಈ ಎಲ್ಲ ಕರಗಬೇಕ್ರಿ, ಅಷ್ಟರವರೆಗೆ ಅದರಲ್ಲಿ ಏನು ಹಾಕ್ಬೇಡ್ರಿ. ನಾನು ಅರ್ಧ ಸ್ಪೂನು ಇಂಗು ಹಾಕೀನಿ ರೀ. ಇಂಗು ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರ್ತೈತಿ. ಇದೆಲ್ಲ ಕಲಸಿ ಆದಮೇಲೆ ನಾವು ತಗೊಂಡಿರುವಂಥ ಒಂದು ಕೆ ಜಿ ಮೆಣಸಿನಕಾಯನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಕಲಸ್ರಿ. ಉಪ್ಪೆಲ್ಲ ಕರಗಿ ಆದಮೇಲೆ ನೀವು ಮೆಣಸಿನ್ಕಾಯಿ ಹಾಕಿರಿ, ಇಲ್ಲಾಂದರೆ ಉಪ್ಪೆಲ್ಲ ತಳಗಡೆ ಹಾಗೆ ಇರ್ತೈತೆ, ಮ್ಯಾಲೆ ಎಲ್ಲ ಮಜ್ಜಿಗೆ ಸಪ್ಪಗೆ ಇರ್ತೈತೆ. ಮಜ್ಜಿಗೆ ಸಪ್ಪಗಿದ್ರೆ ಮೆಣಸಿನ್ಕಾಯಿಗೂ ಸಪ್ಪಗಾಗ್ಬಿಡ್ತವೆ. ಅದಕ್ಕೆ ಉಪ್ಪೆಲ್ಲ ಕಲಸಿ ಆದಮೇಲೆ ಅದೆಲ್ಲ ಕರಗಿದ ಮೇಲೆ ಮೆಣಸಿನ್ಕಾಯಿ ಹಾಕಿದರೆ ಒಳ್ಳೆಯದು. ಇದಕ್ಕೆ ಮುಚ್ಚಳ ಹಾಕಿ ಇಪ್ಪತ್ನಾಲ್ಕು ತಾಸು ನೆನೆ ಹಾಕೀನಿ. ಆಮೇಲೆ ತೆಗೆದು ನೋಡಿದ್ದೀನಿ ನೋಡಿರಿ. ಇದನ್ನು ಒಂದ್ಸರಿ ಚೆನ್ನಾಗಿ ಕಲಿಸ್ಕೋರಿ. ಹಿಂಗೆ ಒಂದ್ಸರಿ ಕಲಿಸ್ಕೊಂಡಾದ್ಮೇಲೆ ಒಂದು ಪಾತ್ರೆ ತಗೊಂಡು ಅದ್ರ ಮೇಲೆ ರಂಧ್ರ ಇರುವಂಥ ಪಾತ್ರೆಯನ್ನಿಟ್ಟು ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಅದರಲ್ಲಿ ಹಾಕ್ಕೋಬೇಕ್ರಿ. ಇನ್ನು ಉಳಿದಂಥ ಮಜ್ಜಿಗೆ ಡಬ್ಬೆಯಲ್ಲಿ ಇರುತ್ತಲ್ರಿ, ಅದನ್ನು ಹಾಗೆ ಮುಚ್ಚಿಡ್ರಿ. ಯಾಕೆಂದರೆ ಮತ್ತೆ ಸಾಯಂಕಾಲ ಅದರಲ್ಲಿ ಈ ಮಜ್ಜಿಗೆ ಮೆಣಸಿನ್ಕಾಯಿ ಹಾಕಿಡೋಕಿರಿ. ಬಿಸಿಲಿರುವ ಸ್ಥಳದಲ್ಲಿ ಹೀಗೆ ಒಂದು ನ್ಯೂಸ್ ಪೇಪರ್ ಹಾಕಿ ಎಲ್ಲ ಈ ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ಹೀಗೆ ಬಿಸಿಲಿಗೆ ಹಾಕಿರಿ. ಸಾಯಂಕಾಲ ನಾಲ್ಕು ಗಂಟೆವರೆಗೂ ಹಾಗೆ ಬಿಡ್ರಿ. ಒಳ್ಳೆ ಬಿಸಿಲಿರುವ ಸ್ಥಳದಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ಒಣಗಿ ಹಾಕಿರಿ. ಆದಮೇಲೆ ಸಾಯಂಕಾಲ ನಾಲ್ಕು ಗಂಟೆ ಆದಮೇಲೆ ಈ ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ತಿರುಗಿ ಮಜ್ಜಿಗೆ ಇರುವಂಥ ಈ ಡಬ್ಬೆಯಲ್ಲಿ ಹಾಕ್ತೀನಿ ರೀ. ಈ ರೀತಿಯೇ ನಾನು ಐದು ದಿನ ಮೆಣಸಿನ್ಕಾಯಿಯನ್ನು ಮಜ್ಜಿಗೆಯಲ್ಲಿ ಹಾಕೋದು ತೆಗೆಯೋದು ಮಾಡಿದ್ದೀನಿ ರೀ. ಇದು ಐದು ದಿನ ಆದಮೇಲೆ ಮತ್ತೆ ನೀವು ಈ ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ಮತ್ತೆ ಡಬ್ಬೆಯಲ್ಲಿ ಹಾಕಬೇಡ್ರಿ. ಇನ್ನು ಒಂದು ಮರದಲ್ಲಿ ಹಾಕ್ಕೊಂಡು ಬಿಸಿಲಿಗೆ ಇಡ್ರಿ. ಒಂದು ಮೂರು ದಿನ ಒಳ್ಳೆ ಬಿಸಿಲಿಗೆ ಇಟ್ಟಿರಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಒಳ್ಳೆ ರೀತಿಯಲ್ಲಿ ಒಣಗ್ತವೆ ನೋಡಿರಿ. ನಾನು ಹಾಕಿದಂಥ ಮಜ್ಜಿಗೆ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಒಣಗಿದ್ದಾವೆ ಇವು ನೋಡಿರಿ. ಈಗ ನಾನು ತೋರಿಸ್ತಿದ್ದೀನಿ ಇವು ಒಣಗಿದಾವೆ ಇಲ್ಲ ಅಂತ. ಒಂದು ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ನನ್ನ ಕೈಯಲ್ಲಿ ಇಟ್ಕೊಂಡು ಹಿಂಗೆ ತುಂಡು ಮಾಡಿರಿ. ಅದು ತುಂಡು ಆಗಿದ್ದಾವೆ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಒಳ್ಳೆ ರೀತಿಯಲ್ಲಿ ಒಣಗಿದ್ದಾವೆ ಅಂತ. ಈಗ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದಾದಮೇಲೆ ಮೆಣಸಿನ್ಕಾಯಿಯನ್ನು ನೋಡಿರಿ ಹಾಕಿ ಹೀಗೆ ಹುರಿಯಿರಿ. ಹಿಂಗೆ ಹುರಿದಾದ್ಮೇಲೆ ನೋಡಿರಿ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗಿದ್ದಾವೆ. ಯಾರಿಗೆ ಬರಲ್ಲ ಅವ್ರು ಆರಾಮಾಗಿಯೂ ಕಲಿಯಬಹುದು. ನಾನು ಮಾಡಿದಂಥ ಈ ಮಜ್ಜಿಗೆ ಮೆಣಸಿನ್ಕಾಯಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.